ನಮಸ್ತೆ, tv24 news ವಾಹಿನಿಗೆ ಸ್ವಾಗತ. ಏಷ್ಯಾ ಖಂಡದಲ್ಲಿಯೇ ಬಹುದೊಡ್ಡ ಪ್ರಮಾಣದ ಎಪಿಎಂಸಿ ಮಾರ್ಕೆಟ್ ಅಮರಗೋಳ ಹುಬ್ಬಳ್ಳಿ ಸ್ಥಾಪನೆಗೆ ಮುಂದಾದ ನವಲಗುಂದ ಮಾಜಿ ಶಾಸಕ ದಿವಂಗತ ಶ್ರೀ ಶಂಕರಗೌಡ ಪಾಟೀಲ್ ಶಲವಡಿ. ಹೌದು, ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಶಲವಡಿ ಗ್ರಾಮದ ರೈತ ಕುಟುಂಬದಲ್ಲಿ ಜನಿಸಿ ರೈತರಿಗಾಗಿಯೇ ತಮ್ಮ ಜೀವನವನ್ನ ಮುಡುಪಾಗಿಟ್ಟಿದ್ದ ನಮ್ಮ ಹೆಮ್ಮೆಯ ಗೌಡ್ರು ದಿವಂಗತ ಸೆಲವಡಿ ಶಂಕರಗೌಡ್ರು ಎಂದು ಮಾಜಿ ಶಾಸಕರನ್ನ ಹಾಲಿ ಶಾಸಕರು ಆದ ಶ್ರೀ ಎನ್ಎಚ್ ಕೋನರೆಡ್ಡಿ ಶಂಕರಗೌಡ ಪಾಟೀಲ್ರನ್ನ ನೆನೆದು ಧಾರವಾಡ ಜಿಲ್ಲೆ ಹಾಗೂ ಅಕ್ಕಪಕ್ಕದ ಜಿಲ್ಲೆಗಳ ರೈತರಿಗೆ ವರದಾನ ಆಗುವಂತಹ ಎಪಿಎಂಸಿ ಮಾರ್ಕೆಟ್ ಸ್ಥಾಪನೆ ಮಾಡಿ ಹೆಸರುವಾಸಿಯಾದ ಮಾಜಿ ಶಾಸಕರು ಎಂದು ಗುಣಗಾನ ಮಾಡಿದ್ದಾರೆ. ಶಲವಡಿ ಶಂಕರಗೌಡ ಪಾಟೀಲ್ ಆಶ್ರಯದ ಜೈಪ್ರಿಯಾ ಕಣ್ಣಿನ ಆಸ್ಪತ್ರೆ ಇವರ ಸಹಯೋಗದಲ್ಲಿ ಮತ್ತು ಸೆಕ್ಯೂರ್ ಹಾಸ್ಪಿಟಲ್ ಹುಬ್ಬಳ್ಳಿ ಇವರ ಸಹಯೋಗದಲ್ಲಿ ಮತ್ತು ಲಯನ್ಸ್ ಕ್ಲಬ್ ಹುಬ್ಬಳ್ಳಿ ಹಾಗೂ ಸಾರ್ವಜನಿಕ ಆಸ್ಪತ್ರೆ ನವಲಗುಂದ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಶ್ರೀ ಶಂಕರಗೌಡ ಪಾಟೀಲ್ ಇವರ 22ನೇ ಪುಣ್ಯತಿಥಿಯ ಅಂಗವಾಗಿ ಉಚಿತ ಕಣ್ಣಿನ ಪರೀಕ್ಷೆ ಮತ್ತು ಶಸ್ತ್ರಚಿಕಿತ್ಸೆಗೆ ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ದಿವಂಗತ ಶಂಕರಗೌಡ ಪಾಟೀಲ್ ಇವರ ಸೇವೆ ಅವಿಸ್ಮರಣೀಯ ಎಂದು ಕೋನರೆಡ್ಡಿ ಹೇಳಿದ್ದಾರೆ. ಇನ್ನೊಬ್ಬ ರೈತ ನಾಯಕ ಹಾಗೂ ಮಲಪ್ರಭಾ ನೀರು ಬಳಕೆದಾರ ಸಂಘದ ಅಧ್ಯಕ್ಷ ಶ್ರೀ ಸದ್ದುಗೌಡ ಪಾಟೀಲ್ ಮಾತನಾಡಿ, ಎಲ್ಲ ದಾನಕ್ಕಿಂತ ನೇತ್ರದಾನವೇ ಮಹಾದಾನ ಅಂತ ಮಾಜಿ ಶಾಸಕರನ್ನ ಕೊಂಡಾಡಿದ್ದಾರೆ.
ನವಲಗುಂದ ವಿಧಾನಸಭಾ ಕ್ಷೇತ್ರಕ್ಕೆ ಸೇವೆ ಸಲ್ಲಿಸಿದ ಪಾಟೀಲ್ ಶೆಲ್ಲೋಡಿಯವರ 22ನೇ ಪುಣ್ಯಸ್ಮರಣೆ, ಅವರ ಧರ್ಮಪತ್ನಿ ಶ್ರೀಮತಿ ಲಕ್ಷ್ಮೀತಾಯಿಯವರ 10ನೇ ಪುಣ್ಯಸ್ಮರಣೆ, ವಿಶೇಷವಾಗಿ PLD ಬ್ಯಾಂಕಿನ ಅಧ್ಯಕ್ಷರಾಗಿ, ZDPಯ ಸದಸ್ಯರಾಗಿ ಸೇವೆ ಸಲ್ಲಿಸಿದಂಥ ದೇಸಾಯಿಗೌಡರು ಶಂಕರಗೌಡರು ಪಾಟೀಲ್ರವರ 4ನೇ ಪುಣ್ಯಸ್ಮರಣೆಯ ಅಂಗವಾಗಿ 33ನೇ ಉಚಿತ ಚಿಕಿತ್ಸಾ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಕಾರ್ಯಕ್ರಮದ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಅವರ ಹಿರಿಯ ಸುಪುತ್ರ ಆದಂಥ ಸನ್ಮಾನ್ಯ ಬಾಪುಗೌಡರು ಪಾಟೀಲ್ರವರೇ, ಅಲ್ಲಿ ನೀರು ಬಳಕೆದಾರರ ಸಂಘದ ಅಧ್ಯಕ್ಷರು ಆತ್ಮೀಯ ಸಹೋದರ ಸದುಗೌಡರು ಪಾಟೀಲ್ರವರೇ, ನಮ್ಮ KVG ಬ್ಯಾಂಕಿನ ಮ್ಯಾನೇಜರ್ ಆಗಿ ಒಳ್ಳೆ ಸೇವೆ ಸಲ್ಲಿಸಿದಂಥ ಪಾಟೀಲ್ರವರೇ, ಹಿಜಾಬ್ಗೌಡರು ಪಾಟೀಲ್ರವರೇ, ಬಸವನಗೌಡ್ರೆ, ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ರೂಪಾ ಕಿನ್ಗಿ ಅವರೇ, ಅಣ್ಣಪ್ಪನ ಬಾಗಿ ಅವರೇ, ಮತ್ತು ಅದೇ ರೀತಿಯಾಗಿ ನಮ್ಮ ದಾರಕೋಡ್ ಇರ್ಬೋದು, ದೇವಪ್ಪನ ಇರ್ಬೋದು, ಎಲ್ಲ ವೇದಿಕೆ ಮೇಲೆ ರಾಯಗೌಡರು ಕೂಡ ಎಲ್ಲ ವೇದಿಕೆ ಮೇಲೆ ಉಪಸ್ಥಿತಕ್ಕಂಥ ಮತ್ತು ಜೀವನ್ ಪವಾರ್ ಅವರ ಮಾಜಿ ಅಧ್ಯಕ್ಷರು, ನಮ್ಮ ಲಯನ್ಸ್ ಕ್ಲಬ್ನ ಅಧ್ಯಕ್ಷ ಅಂತ ಪ್ರಕಾಶ್ ಅವರು, ಮತ್ತೆಲ್ಲ ಹಿರಿಯರು ಕೂಡ ಎಲ್ಲರ ಹೆಸರು ತಗೊಂಡ್ರೆ ಒಂದು ಅರ್ಧ ಗಂಟೆ ಹೋಗೈತಿ. ಅದಕ್ಕೆ ಶಾರ್ಟ್ ಆಗಿ ವಿಚಾರ ಮಾಡಬೇಕು. ನಾನು 3 ಗಂಟೆಗೆ ಮತ್ತೆ ಧಾರವಾಡದಲ್ಲಿ ಮೀಟಿಂಗ್ ಇದೆ. ಸನ್ಮಾನ್ಯ ಕೇಂದ್ರ ಸಚಿವರಂತ ಪ್ರಹ್ಲಾದ್ ಜೋಶಿ ಅವರು ಸಭೆ ಕರೆದ್ರೆ ನಾ ಟೈಮ್ ಹೋಗ್ಬೇಕಾಗತ್ತೆ ಅನ್ನೋದಕ್ಕೆ ನಾನು ಶಾರ್ಟ್ ಆಗಿ ಮಾತಾಡಿ ಹೋಗ್ಬೇಕು ಅನ್ನೋಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ನಾವು ಕಾಲೇಜ್ಗೆ ಇದ್ವಿ, ಶಂಕರಗೌಡರು MLA ಅವರು ಆದಾಗ.
ಗೌಡ್ರಿಗೆ ಗೌಡ್ರು ಅಂದ್ರೆ ಅವರ ಗೌಡ್ರು, ಅವ್ರಿಗೆ ಎಣ್ಣೆ ಮಾತಾ ಇಲ್ಲ. ಮತ್ತೊಬ್ರು ಸರ್ ಶೆಲುಡಿ ಶಂಕರಗೌಡರು ಬರ್ತಾರಪ್ಪ ಅಂದ್ರೆ ಒಂದು ಹುಲಿ ಬಂದಂಗ, ಅದಕ್ಕೆ ಯಾರು ಸರಿಸಾಟಿನೂ ಆಗಕ್ಕೆ ಸಾಧ್ಯ ಇಲ್ಲ. ಬಹಳ ಜನ ರಾಜಕಾರಣಿಗಳು ಮಾತಾಡ್ತಾರೆ ಇವತ್ತು, ಎಂ ಕೆ ಕುಲಕರ್ಣಿ, ಎಂ ಕೆ ಕುಲಕರ್ಣಿ ಅವ್ರು ಸಂಭಾಳಿಸ್ತಾರಕ್ಕೆ. ಆದ್ರೆ ಗೌಡ್ರ ಗತ್ತು ಮಾತ್ರ ಅದು ಯಾರಿಗೂ ಬರ್ಲಿಲ್ಲ ನಮ್ಮ ಕ್ಷೇತ್ರದಾಗ. ಅಂತ ಒಬ್ಬ ಶೆಲುಡಿ ಶಂಕರಗೌಡರು ಅಂತಿಕೊಂಡು ಬಹಳ ಹೆಮ್ಮೆಯಿಂದ ನಾವು ಹೇಳ್ಬೋದು. ಅಂತ ಒಬ್ಬ ಹಿರಿಯರ 22ನೇ ಪುಣ್ಯಸ್ಮರಣೆ, ಅದರ ಅಂಗವಾಗಿ ಅವ್ರ ಮಕ್ಕಳು ನಮ್ಮ ಬಾಪಗೌಡರು ಇರ್ಬೋದು, ಮತ್ತು ಅವರ ಮಗ ಗುರುಶಾಂತ್ ಗೌಡ್ರು ಇರ್ಬೋದು, ಬಾಪು ರಾಜುಗೌಡರು ಇರ್ಬೋದು, ಚನ್ನಗೌಡರು ಇರ್ಬೋದು, ತಮ್ಮ ತಮ್ಮ ಕುಟುಂಬದ ವ್ಯವಸ್ಥೆ ಅಂತ ಅಷ್ಟೇ ಅಲ್ಲ, ಇದು ನಮ್ಮ ಕ್ಷೇತ್ರಕ್ಕೆ ಸಲ್ಲಿಸಿದಂತ ಸೇವೆಯನ್ನ ಸ್ಮರಣೆ ಮಾಡ್ತಕ್ಕಂಥ ಮಕ್ಕಳ ಅನ್ನೋದ, ಮೊಮ್ಮಕ್ಕಳ ಅನ್ನೋದ ದೊಡ್ಡ ಹೆಮ್ಮೆ ನಮಗ. ಇವತ್ತ ತಂದೆ ತಾಯಿಗಳು ಹೆಂಗ್ ನೋಡ್ತಕ್ಕೋತಾರ ಅನ್ನೋದು ಗೊತ್ತಿದೆ. ಅವತ್ತಿನ ತುಂಬ ಕುಟುಂಬಗಳು ಹೆಂಗ್ ಇರ್ತಿದ್ವು ಅಂತ ನೋಡ್ತಿದ್ರಿ, ಇಡೀ ಕ್ಷೇತ್ರ ನಮ್ದು ಅಂತಿದ್ರು. ಅಂತ ಭಾವನೆ ಇಟ್ಕೊಂಡಂತವ್ರು ಯಾರಿದ್ರೆ ಅದು ಶೆಲುಡಿ ಶಂಕರಗೌಡ ಕುಟುಂಬ ಅಂತ ಹೇಳ್ಬೋದು. ಅದಕ್ಕೆ ಅವರು ವರ್ಷ ಅಮರಗೋಳದಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡ್ತಾರೆ ಅಂತ 16ರಲ್ಲಿ ಬರುವ 16ಕ್ಕೆ ಇಡೀ ನಮ್ಮ ಕ್ಷೇತ್ರದ ಎಲ್ಲಾ ಜನರು ನಾವು ಹೋಗಿ ಅಲ್ಲಿ ಭಾಗವಹಿಸ್ತೀವಿ.
16 ಬರುವುದು.
ನಾನು ಇಷ್ಟ ಹೇಳ್ತಕ್ಕಂಥದ್ದು, ನಾವು ತುಪ್ಪದ ಕುರಟ್ಟಿ ಗೌಡ್ರು ಕೇಳಿದ್ರೆ ನಮ್ಮ ಶರಣ ಶಂಕರ ಗೌಡ್ರು ಬೀಗ ಅಂತಿದ್ವಿ, ಇಂಥ ಬಸನಗೌಡ್ರಿಗೆ ಆಸೆ ಅಂತಿದ್ವಿ, ಹಿಂಗ ಒಂಥರ ಸಂಬಂಧ ಇದ್ದಂಗೆ ಇತ್ತು ಅದು. ಆ ಸಂಬಂಧವನ್ನು ಯಾರು ತೆಗೆದು ಹಾಕಕ್ಕಾಗಿದ್ದಿಲ್ಲ. ಅಂತ ಒಳ್ಳೆ ಮನೆತನದಲ್ಲಿ ಇವತ್ತು ನಮ್ಮ ಶಂಕರಗೌಡ ಇದ್ರು, ಅದು ಹುಲಿ ಹುಲಿನ ಅನ್ನುವಂಥ ಮಾತನ್ನು ಯಾವಾಗಲೂ ನಾವು ಹೇಳ್ಕೊತ ಬರ್ತೀವಿ. ಆ ತಾಟಿ ಯಾರು ಇವತ್ತು ಅವ್ರಿಗೆ ಮಿಸಾಕಲ್ಲ. ಒಂದೊಂದ್ಸಲ ಬಾಪುಗೌಡರಿಗೆ ನಾನು ದೇಸಾಗೌಡರು ಇದ್ದಾಗೂ ನಾನು ಹೇಳ್ತಿದ್ದೆ, ಏನಾದ್ರೂ ನಮ್ ಗೌಡ್ರು ಹೋಗ್ಲಿಲ್ಲ ಬಿಡ್ರಿ, ನೀವು ಜಬರ್ದಸ್ತ್ ಮಾತಾಡ್ಲಿಲ್ಲ ಅಂತ ಆಚರಿಸ್ತಿದ್ದೆ. ಆದ್ರೆ ಬಾಪುಗೌಡರು ಶಾಂತ ಸ್ವಭಾವ, ಅವ್ರದೊಂದು ರೀತಿ ಬೇರೆ. ಆದ್ರೆ ಆ ಗೌಡ್ರಗತೆ ಆಡಳಿತ ಮಾಡಕ್ಕೆ ಯಾರ ಕಡೆಗೂ ಸಾಧ್ಯ ಇಲ್ಲ. ಅಂತ ವ್ಯವಸ್ಥೆಯಲ್ಲಿ ಇವತ್ತು ಅವ್ರು ಮಾಡಿದಂಥ ಕೆಲಸಗಳನ್ನ ಇವತ್ತು ಹುಬ್ಬಳ್ಳಿಯಲ್ಲಿ ಏಷ್ಯಾ ಖಂಡದಲ್ಲಿ ಅತಿ ದೊಡ್ಡ APMC.
Chikkanakoppa Shri Channaveera ಶರಣರ ಪಾದಗಳಿಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ನಮ್ಮ ಹಿರಿಯರಾದ ಹಾಗೂ ಮಾಜಿ ಶಾಸಕರಾದ ಶೆಲವಡಿ ಶಂಕರಗೌಡರ ಸನ್ನೆನಪಿಗಾಗಿ ಹಾಗೂ ಇನ್ನೋರ್ವ ಹಿರಿಯರು ಶ್ರೀ ಲಕ್ಷ್ಮೀಬಾಯಿ ಶಂಕರಗೌಡರ ಪಾಟೀಲ್ ಅವರ ಸವಿನೆನಪಿಗಾಗಿ ಹಾಗೂ ಇನ್ನೋರ್ವ ಹಿರಿಯರು ಹಾಗೂ ಹಿರಿಯ ಸೋದರಿಯವರ 4ನೇ ಪುಣ್ಯ ಸ್ಮರಣೆ ಅಂಗವಾಗಿ ಇವತ್ತ ಶೆಲವಡಿ ಶಂಕರಗೌಡರ ಕುಟುಂಬ ಪ್ರತಿ ವರ್ಷ ನಡೆಸ್ಕೊಂಡು ಬಂದಂತ ದಾರಿಯೊಳಗ ಕಣ್ಣಿನ ಶಿಬಿರವನ್ನ ಏರ್ಪಡಿಸಿದ್ದಾರೆ. ಮತ್ತು ಇದಕ್ಕೆ ಸಹಕಾರ ಕೊಟ್ಟಂತ ನಮ್ಮ ತಾಲೂಕಿನ ಎಲ್ಲ ವೈದ್ಯಾಧಿಕಾರಿಗಳಿಗೂ ಹಾಗೂ ಹುಬ್ಬಳ್ಳಿಯಿಂದ ಆಗಮಿಸಿದ ಎಲ್ಲ ಲಯನ್ಸ್ ಕ್ಲಬ್ ಅಧ್ಯಕ್ಷರಿಗೂ ಮತ್ತು ಎಲ್ಲ ವೈದ್ಯಾಧಿಕಾರಿಗಳ ಸಿಬ್ಬಂದಿಗೂ ಇಲ್ಲಿ ನೆರೆದಂತ ಯಾವತ್ತೂ ಗಣ್ಯಮಾನ್ಯ ಈ ಪರಂಪರೆ ಸುಮಾರು 22 ವರ್ಷಗಳಿಂದ 38 ವರ್ಷಗಳಿಂದ ಆ ಕುಟುಂಬ ಶರವಡಿ ಶಂಕ ಹಾಕುತ್ತಾ ಬಂದೈತಿ. ಯಾಕಂದ್ರೆ ಬಡ ಜನರಿಗೆ ಇದೊಂದು ಬಹಳ ಉಪಯೋಗವಾಗುವಂತ ಒಂದು ಕಾರ್ಯಕ್ರಮ. ಯಾವ ನಮ್ಮ ಅಂಗಾಂಗಗಳ ಸುದ್ದಿದ್ರೂ ಉಪಯೋಗ ಆಗುದಿಲ್ಲ. ಅಂತ ಒಂದು ಒಳ್ಳೆಯ ಕಾರ್ಯವನ್ನ ಆ ಕುಟುಂಬ ಮಾಡ್ತಾ ಬಂದೈತಿ. ಆ ಕುಟುಂಬಕ್ಕ ಆ ಭಗವಂತ ಆರೋಗ್ಯ ಕೊಡ್ಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸಿ ನಾನು ಮಾತನಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು.
ಕಲ್ಯಾಣ ಆಶ್ರಮ ನವನಗರ್, ಶರವಣಿ ಶಂಕರಗೌಡರು ದೇಸಾಯಿಗೌಡರು ಫೌಂಡೇಶನ್ ಅಮರಗೋಳ ಮತ್ತು ಜಿಲ್ಲಾ ಅಂಧತ್ವ ನಿವಾರಣಾ ಸಂಸ್ಥೆ ಧಾರವಾಡ, ಜಯಪ್ರಿಯ ಮೆಡಿಕಲ್ ಫೌಂಡೇಶನ್ ಹುಬ್ಬಳ್ಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತಿನ ದಿವಸ ನಮ್ಮ ತಂದೆಯಾದಂಥ ದಿವಂಗತ ಶಂಕರಗೌಡ ಪಾಟೀಲ್ ಸೆಲವಡಿ ಅವರ 22ನೇ ಪುಣ್ಯಸ್ಮರಣ, ಹಾಗೆ ನಮ್ಮ ತಾಯಿಯವರಾದಂಥ ಶ್ರೀಮತಿ ಲಕ್ಷ್ಮೀಬಾಯಿ ಶಂಕರಗೌಡ ಪಾಟೀಲ್ ಅವರ 10ನೇ ಪುಣ್ಯಸ್ಮರಣ ಮತ್ತು ನನ್ನ ಕಿರಿಯ ಸೋದರಾದಂಥ ದೇವಂತ ದೇಸಾಗೌಡ ಪಾಟೀಲ್ ಅವರ 33ನೇ ಉಚಿತ ನೇತ್ರ ತಪಾಸಣೆ ಮತ್ತು ಶಸ್ತ್ರ ಶಿಬಿರವನ್ನು ಈಗ ತಾನೇ ಉದ್ಘಾಟನೆ ಮಾಡಿದ ನಮ್ಮ ತಾಲೂಕಿನ ಬಡವರ ಬಂಧು ಅಂತ ಈ ಕಾರ್ಯಕ್ರಮದಲ್ಲಿ ಎಲ್ಲ ವೈದ್ಯಾಧಿಕಾರಿಗಳೇ, ಎಲ್ಲ ನನ್ನ ಆತ್ಮೀಯರಾದಂಥ ಸದ್ದುಗೌಡ್ರೆ, LB ಪಾಟೀಲ್ರೇ, ವಿಜಯ್ ಪಾಟೀಲ್ರೇ, ದೇಸಾಯರೇ, ಅವರಾದಂಥ ಬಸವಗೌಡ ಕುರಟ್ಟಿ ಅವರೇ, ಬಾಗಿ ಅವರೇ, ನಾಗನಗೌಡ್ರೆ, ರೋಣದವರೇ, ಲಡ್ನಳ್ಳಿ ಅವರೇ ಮತ್ತು ಹಳ್ಳಿಕೆರೆಯವರು, ಪಾಲೇಶ್ಗೌಡರು ಮತ್ತು ಇಲ್ಲಿ ಮತ್ತು ಧಾರವಾಡ ಲಯನ್ಸ್ ಕ್ಲಬ್ಬಿನ ಅಧ್ಯಕ್ಷರಾದಂಥ ಪ್ರಕಾಶ್ ಅವರೇ ಮತ್ತು ನಮ್ಮ ಇನ್ನೊಂದು ನನ್ನ ಸುಪುತ್ರರಾದಂಥ ದೇಸಾಯಿಗೌಡ ಸುಪುತ್ರರಾದಂಥ PID ಬ್ಯಾಂಕಿನ ಅಧ್ಯಕ್ಷರಾದಂಥ ಗುರುಶಾಂತ್ ಗೌಡ ಪಾಟೀಲ್ರೇ ಮತ್ತು ಇಲ್ಲೆಲ್ಲ ಬಂದಂಥ ಎಲ್ಲ ನನ್ನ ತಾಲೂಕಿನ ಎಲ್ಲ ರೈತರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ ಮತ್ತು ಎಲ್ಲ ಸರ್ಕಾರಿ ಬಂಧುಗಳು, ತಮಗೆಲ್ಲ ಈಗಾಗಲೇ ಗೊತ್ತಿದ್ದ ನಾವು ಯಾಕೆ ಮಾಡ್ಕೊಂತ ಬರ್ತೇವೆ ಇದ್ವಿ ಅಂತಂದ್ರೆ, ಇದನ್ನ ನಮ್ಮ ತಂದೆಯವರು ಶಂಕರಗೌಡ ಶುಕ್ರವಾರ ದಿವಸ ಅವರು ಇನ್ನ ಡಯಾಲಿಸಿಸ್ ಕರ್ಕೊಂಡು ಹೋಗ್ತಿದ್ರು. ನಮ್ಮ 4 ಮಂದಿ ಮಕ್ಕಳು ಕರೆದು ಕುಂದರ್ಸಿದ್ರು, ಬರಲ್ಲ ಅಂತ. ಬಾಪು ನನಗೆ ಯಾವಾಗಲೂ ಪ್ರೀತಿಯಿಂದ ಬಾಪು ಅಂತಿದ್ರು. ಪ್ರೀತಿ ಅಂದ್ರೆ ಬಾಪು, ಸಿಟ್ಟಿಗೆ ಅಂದ್ರೆ ರೀ ಗೌಡ್ರ ಅಂತಿದ್ರು. ಯಾರು ಹೊಡಿತಿದ್ರ ಬೈತಿಲ್ಲ. ಸಿಟ್ಟಿಗೆ ಅಂದ್ರೆ ರೀ ಗೌಡ್ರ ನಿನ್ನೇನೋ ತಡ ಬಂದ್ರಂತಲ್ಲ ಅಂತಿದ್ರು. ಪ್ರೀತಿ ಆದ್ರೆ ಬಾಪು ಅಲ್ಲಿ ನಡೆಯುವ, ಇದಕ್ಕೊಂದು ಸ್ವಲ್ಪ ಶಿರಾ ಏನೋ ಚಲೋ ಮಾಡ್ತಾರೆ, ಶಿರಾ ತಿಂದು ಬರೋಣ ಬರ್ರಿ ಅಂದ್ರೆ ನಮ್ಮ ತಂದೆ ಹೆಂಗೆ ನಾವು ಹೆಂಗೆ ನಡ್ಕೊಂಡಿ ಅನ್ನೋದು ನಿಮ್ಗೆ ಹೇಳ್ತಾರೆ. ಅದೇ ಥರ ನಮ್ಮ ದೇಸಾಯಿಗೌಡರು, ಅವ್ರು ದೇಸಾಯಿಗೌಡರಲ್ಲ ಅವ್ರ ಹೆಸರು, ಅವ ದೇಸಾಯಿ ಅಂತ ಇದಕ್ಕೆ ದೇಸಾಯಿ ದೇಸಾಯಿ, ಅವ್ರ ಹೆಸರು ಗುರುಶಾಂತಿ ವಿರೂಪಾಕ್ಷಗೌಡರು. ಅಜ್ಜರ ಹೆಸರಿತ್ತು, ಅದಕ್ಕೆ ಅವ್ರಿಗೆ ಅನ್ಬಾರ್ದು ಅನ್ನೋದಕ್ಕೆ ದೇಸಾಯಿ ದೇಸಾಯಿ. ರಾಜುಗೌಡರು ನಾಲ್ಕು ಮಂದಿ ಕುಂದಿರ್ಸಿದ್ರು. ನೋಡಪ್ಪ, ಇವತ್ತು ನನ್ನ ಶೆಲುಡಿ ಪಂಚಾಯತಿಯಿಂದ ಸೊಸೈಟಿಯಿಂದ ಹಿಡ್ಕೊಂಡು ತಾಲೂಕು ಮಟ್ಟದಲ್ಲಿ, ಎಲ್ಲ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಾಡಿ, ಸರ್ಕಾರ ಶಾಸಕರು ಮಾಡಿ ಏನಾರ ಮಾಡಿದರೆ ನಮ್ಮ ತಾಲೂಕಿನ ಜನ ಅವರು ನನ್ನ ಇವತ್ತು ಶೆಲುಡಿ ಶಂಕರಗೌಡರು ಅಂತೇಳಿ ರಾಜ್ಯದಲ್ಲಿ ನನ್ನ ಇಷ್ಟು ಬೆಳೆಸ್ಯಾರ. ಆ ತಾಲೂಕಿನ ಜನ ಋಣ ನನ್ನ ಮೇಲೆ ಭಾಳ ಐತೆ, ನಮ್ಮ ಕುಟುಂಬದ ಮೇಲೆ. ನೀವು ನಾನು ನಾಳೆ ನಾನು ತೀರ್ಕೊಂಡ ಮೇಲೆ ನೀವೇನಪ್ಪ ನಾವು ಅಮೂರ್ಗೊಳದಾಗ ಅದೀವಿ, ನಾವು ಅಲ್ಲಿ ಅದೀವಿ ಅಂತ ಹೇಳಿ ಕಾಸು ನೀವು ಇರಲ್ಲ. ನಮ್ಮ ತಾಲೂಕಿನ ಜನರ ಕಷ್ಟದಲ್ಲಿ ಸುಖದಲ್ಲಿ ನೀವು ಭಾಗಿಯಾಗ್ಬೇಕು.
ಈ ಸಂದರ್ಭದಲ್ಲಿ Shri Bapugouda Patil, Shri VS Kurahatti, BM Ronad, PLD bank ಅಧ್ಯಕ್ಷ ಶ್ರೀ ಗುರುಶಾಂತಗೌಡ ಪಾಟೀಲ್, ಶ್ರೀ ಜೀವನ್ ಪವಾರ್, ಪುರಸಭೆ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಮತ್ತು ಸದಸ್ಯರುಗಳು ಹಾಗೂ ನೂರಾರು ಜನ ಕಣ್ಣಿಗೆ ಚಿಕಿತ್ಸೆಗೆ ಆಗಮಿಸಿದ ಹಿರಿಯ ಜೀವಿಗಳು ಹಾಜರಿದ್ದರು. Parameshwar Tirlapur, TV 24 Kannada news, Navalgund.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.